ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಮಂಗಳೂರಿಗೆಲ್ಲ ಹೋಗಿ ಬಂದಾಯ್ತು ನಿನ್ನೆ. ಹೆಂಗಾತು ಮಗ ಮಂಗಳೂರು? ಕಾಣ್ತಿಲ್ಲ ಅವಕ್ಕೆ, ಹೀಗೆ ಮಾಡಿ ಚೂರು ಕೇಳು ಚೂರು ಕೇಳು ಚೂರು ಕೇಳು ಚೂರು ಕೇಳು ಚೂರು ಕೇಳು. ಎಸ್, ಅವನಿಗೆ ಸೂಪರ್ ಆಗಿದೆ. ಅವನಿಗೆ ಡಾಕ್ಟರ್ ಸೆಟ್ ಎಲ್ಲ ಬಂದಿದೆ ಆಟ ಆಡ್ಲಿಕ್ಕೆ, ಮತ್ತೆ ತೋರಿಸ್ತಾನೆ.
ಚುಪ್ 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 ಚುಪ್.
ಹಾಗೆ ಈಗ ಮಳೆ ಬರ್ತಾ ಉಂಟಾಯ್ತಾ, ಒಳ್ಳೆ ಮಳೆ ಬಿಡ್ತಾನೇ ಇಲ್ಲ. ಒಮ್ಮೆ ಬಿಟ್ಟಾಗೆ ಆಗ್ತದೆ, ಪುನಃ ಮೋಡ ಹಾಕಿ ಮಳೆ ಬರ್ತಾ ಉಂಟು. ತೋತಾಪುರಿ ಮಾವಿನಕಾಯಿ ತಿನ್ನುವ ಅಂತ ಹೊರಟಿದ್ದೇವೆ. ಇದನ್ನ ತಂದದ್ದು ನನ್ನ ಮಾವ, ಅವರ ಅಕ್ಕನ ಮನೆಯಿಂದ, ನನ್ನ ನನ್ನ ಗಂಡನ ಸೋದರತ್ತೆಯ ಮನೆಯಿಂದ ಆಯ್ತಾ.
ಅಮ್ಮ
ಅವರ ಮನೆಯಲ್ಲೇ ಆದ ತೋತಾಪುರಿ ಮಾವಿನಕಾಯಿ ಎಷ್ಟು ಭಾರ ಉಂಟು ಗೊತ್ತುಂಟಾ? ಪೇಟೆಯಲ್ಲಿ ಸಿಗುವ ತೋತಾಪುರಿ ಮಾವಿನಕಾಯಿಗೂ ಇದಕ್ಕೂ ಭಾರಿ ವ್ಯತ್ಯಾಸ ಉಂಟಾಯ್ತಾ.
ನಾನೊಂದು ಯಬ್ಬಾಯೋ.
ಆ ಹ್ಮ್ ಒಳ್ಳೆ ಭಾರ ಉಂಟು, ಪರಿಮಳ ಕೂಡ ಹಾಗೆ ಒಳ್ಳೆದುಂಟು. ನೋಡುವಾಗಲೇ ಗೊತ್ತಾಗ್ತದೆ ಪೇಟೆಯಲ್ಲಿ ಸಿಗುವುದಕ್ಕೂ ಈ ತೋತಾಪುರಿ ಮಾವಿನಕಾಯಿಗೂ ಇರುವ ವ್ಯತ್ಯಾಸ ಆಯ್ತಾ. ಬಾಯಲ್ಲಿ ನೋಡಿ ನೀರು ಬರ್ತಾ ಉಂಟು. ಎಂತಾಯ್ತು? ಹ್ಮ್ ಹಾಗೆ ಇನ್ನು ಇದನ್ನ ಕಟ್ ಮಾಡಿ ಉಪ್ಪು ಹಾಕಿ ತಿನ್ನೋದು. ಇದೆಷ್ಟು ಗಟ್ಟಿ ಉಂಟು ಅಂತ ಹೇಳಿದ್ರೆ ಅಷ್ಟು ಕ್ವಾಲಿಟಿ ಪೂರ್ಣವಾದದ್ದು ಅಂತ ಹೇಳಿ ಗೊತ್ತಾಗ್ತದೆ. ಇಲ್ಲಿ ನೋಡಿ, ಇದನ್ನಿಷ್ಟು ಕಟ್ ಮಾಡುವಾಗಲೇ ನನಗೆ ಕುತ್ತಿಗೆಗೆ ಬಂತು, ಶೇಪ್ಲೆಸ್ ಎಲ್ಲ ಆಗಿ ಬಂತು. ಈಗ ಈ ಸೈಡ್ ಕಟ್ ಮಾಡಲಿಕ್ಕೆ ನಿಲ್ಲು ಪರದಾಡ್ತಿದ್ದಾನೆ ಆಯ್ತು, ಅಷ್ಟು ಗಟ್ಟಿ ಉಂಟು.
ಅಮ್ಮ ಒಂದು ಕೊಟ್ಟು
ಅವನಿಗೆ ಈ ಥರದ ಒಂದು ಪೀಸ್ ಆಲ್ರೆಡಿ ತಿಂದಾಯ್ತು. ಹೆಂಗಿದ್ದು ಮಗ?
ಸೂಪರ್.
ಹ್ಞೂ, ಸೂಪರ್ ಇದ್ದು. ಯಮ್ಮ ಯಾವತ್ತು ಹೆಂಗಾಯ್ತು ಮಗ ಅಂತ ಕೇಳಿದ್ರೆ ಅವ್ನು ಸೂಪರ್ ಇದ್ದು ಅಂತ ಹೇಳ್ದ. ನೋಡಿ ಅಷ್ಟು ಕಷ್ಟ ಆಗ್ತಾ ಉಂಟು ನನಗೆ, ಅಷ್ಟು ಗಟ್ಟಿ ಉಂಟಿದು.
ಇದು ಹೋಗುದೇ ಇಲ್ಲ.
ಹ್ಞೂ, ಯಾವುದು?
ಇದು ಮಾವಿನಕಾಯಿ ಸೂರ್ಯ ಹೋಗುದೇ ಇಲ್ಲ.
ಹ್ಞೂ, ಚೂರಿ ಅಷ್ಟು ಗಟ್ಟಿ ಉಂಟಾಯ್ತಾ?
ಹೌದು.
ಹೌದು. ಈಗ ಇನ್ನೊಂದು ಟ್ರಿಕ್ ಹೇಳ್ತೇನೆ ನಿಮಗೆ. ಎಷ್ಟೇ ಇರುದು ಮಾವಿನಕಾಯಿ ಸುಮಾರು ಜನರಿಗೆ ಬರಬೇಕು ಅಂತ ಹೇಳಿದ್ರೆ ಎಷ್ಟು ಮಾರುವವರೆಲ್ಲ ಮಾ ತುಂಡು ಮಾಡಿ ಮಾಡ್ತಾರೆ, ಅಷ್ಟು ಸ್ಲೈಸ್ ಮಾಡುದಾಯ್ತಾ ನಾನು, ಆಗದು ತುಂಬ ಜನರಿಗೆ ಸಿಗ್ತದೆ.
ನಮ್ ನಮ್
ನಾನು ಮನೆಯಲ್ಲಿ ತೋತಾಪುರಿ ಕಟ್ ಮಾಡುದು ಹಾಗೆ. ನನ್ನ ಗಂಡ ನೆಗಾಡ್ಲಿಕ್ಕೆ ಉಂಟಾಗ, ನೀನು ಎಲ್ಲಿಯಾದ್ರೂ ತೋತಾಪುರಿ ಮಾರ್ಲಿಕ್ಕೆ ಹೋದ್ರೆ ಒಳ್ಳೆ ಇನ್ಕಮ್ ಆಗ್ಬೋದು ನಿನಗೆ ಅಂತ. ನೂರು ರೂಪಾಯಿ ತಗೊಂಡು ಕೊಟ್ಟು ಒಂದು ತೋತಾಪುರಿ ತಗೊಂಡ್ರೆ ಮುನ್ನೂರು ರೂಪಾಯಿ ಮಾಡ್ತೀನಿ ನೀನು, ಅಷ್ಟು ಪೀಸ್ ಮಾಡ್ತೀಯ ಅದರಲ್ಲಿ ಅಂತ.
ಒಂದರ ಉಪ್ಪಿನ ಹೊತ್ತಿಗೆ
ತೆಗೆತ್ತೆ ತೆಗೆತ್ತೆ. ಹೀಗೆ ಸಣ್ಣ ಸಣ್ಣದಾಗಿ ತುಂಡು ಮಾಡ್ಕೊಳ್ಳೋದು ಆಯಿತಾ. ನಾನು ಸ್ಲೈಸ್ ಸ್ಲೈಸ್. ಇನ್ನು ಇದಕ್ಕೆ ಉಪ್ಪು ಬೆರೆಸಿ ತಿನ್ನೋದು. ಇವನು ಕಾಯ್ತಾ ಇದ್ದಾನೆ. ಒಮ್ಮೆ ಸ್ಲಿಪ್ ಆಯ್ತದು, ಗಟ್ಟಿ ಇತ್ತಲ್ಲ ನೋಡಿ, ಕೈಯೇ ಕೊಯ್ದುಕೊಂಡೆ ನಾನು.
ವಿಡಿಯೋ
ಆ ಹೇಳಣ್ಣ.
ನೋಡಿ, ಇಷ್ಟು ತೋತಾಪುರಿ ಸ್ಲೈಸ್ ಆಗಿದೆ ಇಷ್ಟು. ಎಂತ ಮಳೆ, ಎಂತ ಮಳೆ, ಮಳೆ ಗಾಳಿಯ ರೌದ್ರ ನರ್ತನಕ್ಕೆ ಉಂಟಲ್ಲ, ನಮ್ಮ ಮನೆ ಎದುರುಗಡೆ ಇಲ್ಲಿ ಹಾಕಿದ ಶೀಟ್ ಎಲ್ಲ ಹಾರಿ ಹೋಗಿದೆ. ಎಂತ ಮರೆ ಈ ಮಳೆಯು ಸಹ ಬಿಡುದಿಲ್ಲ. ಮತ್ತೆ ಆಗ ತೋತಾಪುರಿ ಮಾವಿನಕಾಯಿ ಕೊಯ್ದಿದ್ದಲ್ಲ, ಕೊರ್ದಿದ್ದಲ್ಲ, ಕೊಯ್ದದ್ದಲ್ಲ, ಕೊರ್ದಿದ್ದಲ್ಲ, ಅದು ಸಹ ಉಂಟು. ಸೊ ಮಾವಿನಕಾಯಿ ಕಡ್ದು ಹಾಕಿದ ಚಿತ್ರಾನ್ನ ಮಾಡುವ ಅಂತ ಅಂದ್ಕೊಂಡೆ. ನಮ್ಮ ಫಂಕ್ಷನಲ್ಲೆಲ್ಲ, ಬ್ರಾಹ್ಮಣರ ಫಂಕ್ಷನಲ್ಲೆಲ್ಲ ಚಿತ್ರಾನ್ನ ಕಡ್ದು ಹಾಕಿದ್ದು ಭಾರಿ ಫೇಮಸ್ ಆಯಿತಾ, ರುಚಿ ಆಗ್ತದೆ ತಿನ್ನಲಿಕ್ಕೆ. ಕ್ವಿಕ್ಕಾಗಿ ಅದನ್ನು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ರೆಸಿಪಿಯನ್ನು ಶೇರ್ ಮಾಡ್ತೇನೆ ನೋಡಿ. ಮಾವಿನಕಾಯಿ ಕಡ್ದು ಹಾಕಿದ ಚಿತ್ರಾನ್ನಕ್ಕೆ ಕಡ್ದುಕೊಳ್ಳಿಕ್ಕೆ ಮಸಾಲೆಗೆ ಫಸ್ಟಿಗೆ ಇಲ್ಲಿ ಮಿಕ್ಸಿಗೆ ತೆಂಗಿನ ತುರಿ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಮಾವಿನಕಾಯಿ, ಇದು ತೋತಾಪುರಿ ಮಾವಿನಕಾಯಿ ಆಯಿತಾ. ಸಿಕ್ಕಾಪಟ್ಟೆ ಹುಳಿ ಇದ್ದರೆ ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತದೆ.
ಅದರಂತ ಕಾಕುತ್ತಾ ಇದ್ದೆ
ಇದರ ಮಾವಿನಕಾಯಿ ಕಡ್ದಾಕಿದ ಚಿತ್ರಾನ್ನ ಮಾಡುವ ಆಳಿಮಗ ಹಾಕೊಂಬೋದು. ಇಷ್ಟು ಹಾಕ್ಕೊಂಡಿದ್ದೇನೆ.
ಮಾವಿನ ಹಣ್ಣು.
ನೆಕ್ಸ್ಟ್ ಖಾರಕ್ಕೆ ಕುಂಟೆ ಮೆಣಸು ಎರಡು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಸಾಸಿವೆ ಹಸಿಯೇ ಹಾಕ್ಕೊಳ್ಳೋದು, ಇದನ್ನು ಹುರಿದುಕೊಳ್ಳಿಕ್ಕಿಲ್ಲ. ಇದಿಷ್ಟನ್ನು ಸ್ವಲ್ಪ ಇಷ್ಟೇ ಹಾಕ್ಕೊಂಡಿದ್ದೇನೆ ಸಾಸಿವೆ. ಇಷ್ಟು ಹಾಕಿ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳೋದು. ನಾನಿಲ್ಲಿ ಮಾವಿನಕಾಯಿ ಕಡಿದು ಹಾಕಿದ ಚಿತ್ರಾನ್ನ ಮಾಡಲಿಕ್ಕೆ ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ನಾನಿವತ್ತು ಕುಕ್ಕರಲ್ಲಿ ಡೈರೆಕ್ಟ್ ಮಾಡೋದಾಯ್ತಾ. ಡೈರೆಕ್ಟ್ ಅಂತ ಹೇಳಿದರೆ ಈಗ ನಾವು ಪಲಾವೆಲ್ಲ ಮಾಡ್ತೇವಲ್ಲ, ವಿಸಿಲ್ ಕೂಗಿಸೋದು, ಹಾಗೆ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಈಗ ನಾವು ಫಂಕ್ಷನಲ್ಲಿ ಮಾಡೋದು ಹೇಗೆ ಅಂತ ಹೇಳಿದರೆ, ಮೊದಲೇ ಅನ್ನವನ್ನು ಬೇಯಿಸಿ ಇಟ್ಕೊಂಡಿರ್ತೇವೆ, ಮತ್ತೆ ಒಂದು ಪಾತ್ರಕ್ಕೆ ಒಗ್ಗರಣೆ ಹಾಕ್ಕೊಳ್ತೇವೆ. ಒಂದು ಪಾತ್ರದಲ್ಲಿ ಒಗ್ಗರಣೆ ಹಾಕಿ ಆದ ನಂತರ ಅದನ್ನು ಇಳಿಸುದು ಒಲೆಯಿಂದ. ಇಳಿಸಿ ಆದ ನಂತರ ಈ ಅರಪ್ಪುಂಟಲ್ಲ, ಕಡ್ದು ಹಾಕಿದ್ದು, ಕಡ್ದ ಅರಪ್ಪುಂಟಲ್ಲ, ಅದನ್ನು ನಾವು ಒಗ್ಗರಣೆ ಹಾಕಿದ ಪಾತ್ರಕ್ಕೆ ಹಾಕ್ಕೊಳ್ಳುದು. ನಂತರ ಅನ್ನ ಉಂಟಲ್ಲ, ಬೇಯಿಸಿದ್ದ ಅನ್ನ ಇರ್ತದಲ್ಲ, ಆಫ್ ಆಫ್ಕೋರ್ಸ್ ಬೇಯಿಸಿದ್ದಕ್ಕೆ ಅನ್ನ ಅಂತ ಹೇಳುದು, ಆ ಅನ್ನವನ್ನು ಆ ಪಾತ್ರಕ್ಕೆ ಹಾಕಿ ಚಂದ ಮಿಕ್ಸ್ ಮಾಡುದು. ಅದು ಹಸಿ ಕಡ್ದು ಹಾಕಿದ ಚಿತ್ರಾನ್ನ ಆಯ್ತಾ. ಈಗ ನಾನು ಮಾತ್ರ ಒಮ್ಮೆಲೆ ಆಗಲಿ ಸುಲಭ ಆಗಲಿ ಅಂತ ಹೇಳುವ ಕಾರಣಕ್ಕೆ ಪಲಾವ್ ಥರ ಮಾಡ್ತಾ ಇದ್ದೇನೆ. ಪಲಾವೆಲ್ಲ ಬೇಯಿಸುವ ಥರ ಯಾವ ಥರ ಅಂತ ತೋರಿಸ್ತೇನೆ. ಮೊದಲು ಕುಕ್ಕರ್ ಬಿಸಿ ಆದ ನಂತರ ಎಷ್ಟು ಪ್ರಮಾಣದಲ್ಲಿ ಎಣ್ಣೆ ಬೇಕು ಅಂತ ನೋಡಿಕೊಂಡು ಅಷ್ಟು ಪ್ರಮಾಣದ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೇನೆ. ಈ ಸಾಸಿವೆ ಕಾಳೆಲ್ಲ ಚಟಪಟ ಅಂತ ಹುಟ್ಟಿದ ನಂತರ ಆಗ ಕಡ್ದಿಟ್ಟುಕೊಂಡಂತಹ ಅರಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ತೊಳೆದಿಟ್ಟುಕೊಂಡಂತಹ ಅಕ್ಕಿಯನ್ನು ಹಾಕಿಕೊಳ್ಳುವುದು. ಅಕ್ಕಿ ಹಾಕಿ ಆದ ನಂತರ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅದಕ್ಕೆ ಒಂದು ಗ್ಲಾಸ್ ಅಕ್ಕಿ ಆದರೆ ಎರಡು ಗ್ಲಾಸ್ ನೀರು ಅಷ್ಟು ಹಾಕಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಎರಡು ವಿಸಿಲು ಹೊಡಿಸಿಕೊಳ್ಳುವುದು. ಕಡ್ದು ಹಾಕಿದ ಮಾವಿನಕಾಯಿ ಚಿತ್ರಾನ್ನ ತಯಾರಾಗಿದೆ. ಕುಕ್ಕರಲ್ಲಿ ವಿಸಿಲ್ ಹಾಕಿಸಿದ ಕಾರಣ ಉದುರು ಉದುರುಂಟು. ನಾವು ಅನ್ನವನ್ನು ಮೊದಲೇ ಬೇಯಿಸಿ ಅದಕ್ಕೆ ಮಿಕ್ಸ್ ಮಾಡಿಕೊಳ್ಳುವುದಾದರೆ ಈ ಥರ ಇರುವುದಿಲ್ಲ, ಅದು ಸಣ್ಣ ಮುದ್ದೆ ಮುದ್ದೆ ಇರ್ತದೆ, ಅದರ ರುಚಿ ಬೇರೆ ಥರ ಇರ್ತದೆ. ನಮಗೆ ನಿನ್ನೆ ಅಂದರೆ ನಿನ್ನೆ ತಾರೀಕು ಇಪ್ಪತ್ತ್ನಾಲ್ಕು, ಇವತ್ತು ಈ ವ್ಲಾಗ್ ಮಾಡ್ತಾ ಇರುವ ತಾರೀಕು ಇಪ್ಪತ್ತೈದು. ಇಪ್ಪತ್ತ್ನಾಲ್ಕರ ರಾತ್ರಿ ಹೋದ ಕರೆಂಟು, ಸಂಜೆ ಒಂದು ಎಂಟು ಗಂಟೆಗೆಲ್ಲ ಹೋದ ಕರೆಂಟು ರಾತ್ರಿ ನಮಗೆ ಕರೆಂಟ್ ಬಂದದ್ದೇ ಇವತ್ತಾಯ್ತಾ. ಆದರೆ ಎಂತ, ಕರೆಂಟ್ ಬರುವಷ್ಟೊತ್ತಿಗೆ ವೈಫೈ ಇಲ್ಲ, ನಮಗೆ ನೆಟ್ವರ್ಕೇ ಇಲ್ಲ. ಇಲ್ಲಿ ಮೂಲೆಯಲ್ಲಿ ಬೆಳಕು ಕಾಣೋದು ನನ್ನ ಗಂಡ ಮೊಬೈಲ್ ಒತ್ತೋದಾಯ್ತಾ. ಪುಟ್ಟಕ್ಕ ನಿದ್ದೆ ಮಾಡಿದಾಳೆ. ಮಗ, ಮಾವಿನಕಾಯಿ ಚಿತ್ರಾನ್ನ ಹೆಂಗಾಯ್ತು?
ಸೂಪರ್ ಅದು.
ಸೂಪರ್ ಆಯ್ತಾ? ಅವನು ಮೊಸರು ಹಾಕಿ ತಿಂದಿದ್ದಲ್ಲ ಮಗ, ಅವನು ಮೊಸರು ಪ್ರಿಯ ಅಲ್ಲ ಮಗ.
ಹ್ಮ್ ಹ್ಮ್
ಮತ್ತೆ ಮಳೆ ಹೆಂಗಾತು ಮಗ?
ಹ್ಮ್ ಬುಕ್ ಮಾಡಿದೆ ಒಂದು.
ಎಷ್ಟು ಬಂದು ಎಂತ ಹನುಮಂತ ನಂಗೆ ಮಾತಾಡೋದು? ಬೋಳು ಮಂಡೆ ಮಾಡಿದ್ದು ನಾವು ಭಾರ್ಗವನಿಗೆ. ಯಾಕಂತ ಹೇಳಿದ್ರೆ ಅವನಿಗೆ
ಏ, ಇಲ್ಲೆಲ್ಲ ಕೂದಲಿದ್ದು
ಎಲ್ಲಿದ್ದು ಅದು ಚೂರು ಕೂದಲು ಬೇಕಲ್ಲ, ಎಂತಕ್ಕೆ ಮತ್ತೆ ಕೂದಲು ಹೇಳಿಗೊಂತ ಇಕ್ಕನ್ನೆ.
ಎಂತಕ್ಕೆ ಇಡೀ ಕೂದಲು ತೆಗೆಕು.
ಹ್ಮ್ ಅವನಿಗೆ ತುಂಬ ಕೂದಲು ಬಂದರೆ ಕಿರಿಕಿರಿ ಆಗ್ತದೆ, ಯಾವಾಗ ತೆಗೆಯುದು ಯಾವಾಗ ತೆಗೆಯುದು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ತುಂಬ ಕೂದಲು ಬಂದಾಗಳಿಗೆ ಶೀತ ಹರಿಲಿಕ್ಕೆ ಶುರು ಆಗ್ತದೆ, ಅವನಿಗೆ ಆಗುದಿಲ್ಲ. ಈಗ ನೋಡಿ ಕೂದಲೆಲ್ಲ ತೆಗೆದ ನಂತರ ಶೀತ ಕೂಡ ಆಟೋಮೆಟಿಕ್ ಆಗಿ ಸ್ಟಾಪ್ ಆಯಿತು. ಹಾಗೆ ಅವನನ್ನು ನಾವು ಬೋಲ್ಡ್ ಮಂಡೆ ಮಾಡುದಲ್ಲ ಮಗ. ಹಾಂ ಏ ಮಗ, ಒಂದು ಕೂದಲು ಅವಕ್ಕೆ ತೆಗೆಯಲು ಬಿಟ್ಟಿದ್ದು, ಇದು ಉದ್ದ ಇದ್ದಿದ್ದು ಒಂದು ಕೂದಲಿದು.
ಅಂದರೆ ನೋಡ್ತಾ ನೋಡ್ತಾ
ಮತ್ತೆ ತೆಗೆದು ಫೋಟೋ ತೆಗೆದು ತೋರಿಸುತ್ತ.
ಅಂದರೆ ಈಗ
ಹ್ಞೂ ತೆಗೆವ. ಈ ವ್ಲಾಗ್ ನಾವು ಎಂಡ್ ಮಾಡೋಣ ಇಲ್ಲಿಗೆ.
ಹಾ ಈಗ ಮಾಡುವ.
ಹೆಂಗೆ? ಹ್ಞೂ ಎಂತ ಹೇಳಿ?
ಇಲ್ಲಿವರೆಗೆ ನಮಸ್ಕಾರ.
ಅಲ್ಲಿವರೆಗೆ ನಮಸ್ಕಾರ, ಅದನ್ನು ಇಲ್ಲಿವರೆಗೆ ನಮಸ್ಕಾರ ಮಾಡಿದ್ದ ಅವನು. ನಿಮ್ಮಲ್ಲೆಲ್ಲ ಹೇಗುಂಟು ಮಳೆ ಅಂತ ನಂಗೊಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಆಯಿತಾ. ಮತ್ತು ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹೇಳಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ.
ಅಂದರೆ ಫೋಟೋ ತೆಗತ್ತೆ.
ಈಗ ಅವನ ಫೋಟೋ ತೆಗಿಬೇಕಲ್ಲಿ ಒಂದು ಇರುವ ಕೂದಲನ್ನು ತೋರಿಸ್ಲಿಕ್ಕೆ ಇರಲಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.